ಎಲ್ಲ ಅರ್ಡೋರ್ ಕಂಪನಿಯ ನಮ್ಮ ಸಹ ಉದ್ಯೋಗಿಗಳಿಗೆ ಟೊಮೆಟೊ ಗುರು ಇಲ್ಲಿ ವೆಂಕಟೇಶ್ ರೆಡ್ಡಿಯವರು ಬೆಳೆದಿದ್ದಾರೆ. ಇದು ಸುಮಾರು ಆರೂವರೆ ಸಾವಿರ ಸಸಿಗಳಿದೆ. ಈ ಸಸಿಗಳಲ್ಲಿ ಈಗಾಗಲೇ ಫಾರ್ಮರು ನಿನ್ನೆ ಟೊಮೆಟೊ ಹಣ್ಣನ್ನು ಮೊದಲನೇ ಕೊಯ್ಲು ಮಾಡಿದ್ದಾರೆ. ಫಾರ್ಮರಿಗೆ ಈ ಹಣ್ಣಿನ ಬಗ್ಗೆ ಸಂತೃಪ್ತಿಯಾಗಿದೆ. ಕಾರಣ, ಇದು ಟೊಮೆಟೊ ಆಕಾರದಲ್ಲಿ ಆಗಲಿ, ಕಲರಲ್ಲಾಗಲಿ, ಬಣ್ಣದಲ್ಲಾಗಲಿ, ಮತ್ತೆ ಗಟ್ಟಿ ಜೊತೆಗೆ ಅಧಿಕ ಇಳುವರಿ ಕೊಡ್ತಕ್ಕಂಥ ಏಕೈಕ ಟೊಮೆಟೊ ಗುರು ಆಗಿದ್ದು, ಇವತ್ತಿನ ದಿನ ನಾವು ಇದನ್ನ ಕ್ಷೇತ್ರೋತ್ಸವ ಇಲ್ಲಿ ಏರ್ಪಡಿಸಿದ್ದೇವೆ. ಈ ಕ್ಷೇತ್ರೋತ್ಸವಕ್ಕೆ ಸರಿಸುಮಾರು ಮುನ್ನೂರ ಐವತ್ತಕ್ಕೂ ಹೆಚ್ಚು ಪ್ರಗತಿಪರ ರೈತರು ಜೊತೆಗೆ ನರ್ಸರಿ ಓನರ್ಸ್, ಮಂಡಿ ಮರ್ಚೆಂಟ್ಸ್ ಮತ್ತು ಆಗ್ರೋ ಕೆಮಿಕಲ್ಸ್ ಪೆಸ್ಟಿಸೈಡ್ ಮಾರಾಟಗಾರರ ಓನರ್ಸ್ ಸಹ ಇವತ್ತು ಇದನ್ನೆಲ್ಲ ವಿಶ್ಲೇಷಣೆ ಮಾಡಿ ಪ್ರತಿಯೊಬ್ಬರು ಈ ತಳಿಯ ಬಗ್ಗೆ ಒಂದು ಒಳ್ಳೆ ಅಭಿಪ್ರಾಯವನ್ನು ಕೊಟ್ಟಿದ್ದಾರೆ. ಈ ತಳಿಯ ವಿಶೇಷ ಲಕ್ಷಣವೇನೆಂದರೆ, ಇದು ಒಂದು ಬೇಸಿಗೆ ಕಾಲದ ತಳಿಯಾಗಿದ್ದು ಅಧಿಕ ಉಷ್ಣಾಂಶದಲ್ಲೂ ಒಂದು ರೆಸಿಸ್ಟೆನ್ಸ್ ತಡೆಗಟ್ಟುವ ಶಕ್ತಿ ಇದೆ ಇದಕ್ಕೆ. ಸೊ ಹಾಗಾಗಿ ಇದು ರೈತರಿಗೆ ಇನ್ನು ಮುಂದಿನ ದಿನದಲ್ಲಿ ಒಳ್ಳೆ ಹೈಬ್ರಿಡ್ ಹೆಸರು ಮಾಡುತ್ತೆ. ಜೊತೆಗೆ ರೈತರು ಸಹ ಇದನ್ನ ಬೆಳೀಲಿಕ್ಕೆ ಇಚ್ಛೆ ಪಡಿಸ್ತಾರೆ. ಈ ವೆಂಕಟೇಶ್ ರೆಡ್ಡಿ ಈ ಓನರ್ ಇದನ್ನ ಈ ಟೊಮೆಟೊ ಬೆಳೆಯನ್ನ ಓದ್ ಆಲ್ಮೋಸ್ಟ್ ಸರಿ ಸುಮಾರು ಮೂವತ್ತು ದಿನದಿಂದ ಸತತವಾಗಿ ಅವರು ಇದಕ್ಕೆ ಸರಿಯಾದ ಸಮಯದಲ್ಲಿ ಏನೇನು ಗೊಬ್ಬರ ಔಷಧಿ ಕೊಡಬೇಕೋ ಅದೆಲ್ಲ ಕೊಟ್ಟು ಉತ್ತಮವಾಗಿ ಕಾಪಾಡಿದ್ದಾರೆ. ಹಾಗಾಗಿ ಇನ್ನು ಮುಂದೆ ಯಾವುದೇ ರೈತರು ಬೇಸಿಗೆ ಬೆಳೆಯಲ್ಲಿ ಟೊಮೆಟೊ ಬೆಳಿಬೇಕಾದ್ರೆ ಈ ಗುರು ಟೊಮೆಟೊ ಬೆಳೆಯನ್ನು ಆಯ್ಕೆ ಮಾಡಿ ಬೆಳೆಯಬೇಕು ಎಂದು ನಾನು ಆ, ಪ್ರತಿ ನಮ್ಮ ಕರ್ನಾಟಕ ಮತ್ತು ಬೇರೆ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲಾ ರೈತರಿಗೂ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.